Kannada Kaatera ಚಿತ್ರ ನೂರು ಕೋಟಿ ಕ್ಲಬ್ ಸೇರಲಿದೆ ಎನ್ನುವ ಮಾತುಗಳು ಜೋರಾಗಿಯೇ ಕೇಳಿ ಬರ್ತಾ ಇವೆ. ಈ ನಡುವೆ ಕಾಟೇರ ಚಿತ್ರಕ್ಕೆ ಕಿಡಿಗೇಡಿಗಳಿಂದ ಪೈರಸಿ ಕಾಟ ಕೂಡ ಶುರುವಾಗಿದೆ. ನೂರು ಕೋಟಿ ಗಳಿಸುವ ತಾಕತ್ತು ಇರುವ ಸಿನಿಮಾವನ್ನ ನಲವತ್ತು ರೂಪಾಯಿಗೆ ಮಾರಿಕೊಳ್ಳಲಾಗ್ತಾ ಇದೆ. ಹೌದು, ನಲವತ್ತು ರೂಪಾಯಿ ಕೊಟ್ರೆ ಸಾಕು ಕಾಟೇರ ಚಿತ್ರದ ಟೆಲಿಗ್ರಾಮ್ ಪೈರಸಿ ಲಿಂಕ್ ಕಳಿಸಲಾಗ್ತಾ ಇತ್ತು. ಸಂಕಷ್ಟದಲ್ಲಿರುವ ಚಿತ್ರಮಂದಿರಗಳು ಬಾಗಿಲು ಮುಚ್ಚುವ ಸಂದರ್ಭದಲ್ಲಿ ಕಾಟೇರ ಕೊಂಚ ಮಟ್ಟಿಗೆ ಬಲ ತುಂಬಿತು. ಇಂತಹ ಸಂದರ್ಭದಲ್ಲಿ ಕಿಡಿಗೇಡಿಗಳು ಮೂರು ಕಾಸಿನ ಆಸೆಗೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಮಾಡಿರುವ ಸಿನಿಮಾವನ್ನ ಮಾರುವುದರ ಜೊತೆಗೆ ಹಲವರ ಹೊಟ್ಟೆಯ ಮೇಲೆ ಹೊಡೆಯುವ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಈ ಚಿತ್ರದ ಟೆಲಿಗ್ರಾಮ್ ಲಿಂಕ್ ಹಲವೆಡೆ ಫಾರ್ವರ್ಡ್ ಮಾಡಲಾಗಿತ್ತು. ಈ ರೀತಿ ಪುಡುಗಾಸಿಗೆ ಸಿನಿಮಾವನ್ನ ಲೀಕ್ ಮಾಡಿದ್ದ ಪುಂಡರಲ್ಲಿ ಒಬ್ಬ ಇದೀಗ ಕಂಬಿ ಹಿಂದೆ ಕೈಕಟ್ಟಿ ಕುಳಿತಿದ್ದಾನೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಂಗನಾಯಕ್ ತಾಂಡದ ಯುವಕ ಮೌನೇಶ್ ಎಂಬಾತ ಕಾಟೇರ ಪೈರಸಿ ಲಿಂಕ್ ಕೃತ್ಯದಲ್ಲಿ ಭಾಗಿಯಾಗಿದ್ದ ಎನ್ನಲಾಗಿದ್ದು, ಆತನನ್ನ ಈಗಾಗಲೇ ಬಂಧಿಸಲಾಗಿದೆ. ಈ ಸಂಪೂರ್ಣ ಪೈರಸಿ ಹಿಂದಿದ್ದ ಕಿಂಗ್ ಪಿನ್ ಉಪೇಂದ್ರ ಎನ್ನುವವನಿಗಾಗಿ ಪೊಲೀಸರ ಶೋಧ ಮುಂದುವರೆಸುತ್ತಾರೆ. ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಇನ್ನುಳಿದವರಿಗಾಗಿ ಪೊಲೀಸರು ಬಲೆ ಬೀಸುತ್ತಾರೆ. ವಾದಿರಾಜ್ ಎಂಬುವರು ಈ ಪೈರಸಿ ಮಾಡುವ ಕಿಡಿಗೇಡಿಗಳ ವಿರುದ್ಧ ದೂರು ನೀಡಿದ ನಂತರ ಈ ಎಚ್ಚೆತ್ತುಕೊಂಡ ಪೊಲೀಸರು ಈ ಜಾಲವನ್ನ ಬೆನ್ನಟ್ಟಿದ್ದಾರೆ. ಇದಕ್ಕೂ ಮೊದಲು ಕಿಡಿಗೇಡಿಗಳ ಜೊತೆಗೆ ವಾಟ್ಸ್ಆಪ್ ಮೂಲಕ ಚಾಟ್ ಮಾಡಿ ನಲವತ್ತು ರೂಪಾಯಿ ಫೋನ್ ಪೇ ಮಾಡಿ ಸಿನಿಮಾದ ಲಿಂಕ್ ಪಡೆದಿದ್ದ ವಾದಿರಾಜ ಅವರು ಈ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು ಎನ್ನಲಾಗಿದೆ. ನಿರ್ಮಾಪಕರು ಹಾಗೂ ಡಿಸ್ಟ್ರಿಬ್ಯೂಟರ್ಗಳಾದ ಗುರು ದೇಶಪಾಂಡೆ ಹಾಗೂ ಜಗದೀಶ್ಗೆ ಆರ್ಥಿಕ ನಷ್ಟ ಹಿನ್ನೆಲೆ ದೂರು ದಾಖಲಿಸಿಕೊಳ್ಳಲಾಗಿದೆ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಚಿತ್ರತಂಡ ಪೈರಸಿ ಮಾಡುವವರ ವಿರುದ್ಧ ದಂಗೆ ಎದ್ದಿದೆ. ಈ ರೀತಿ ಭವಿಷ್ಯದಲ್ಲಿ ಮತ್ತೆ ಆಗಲೇಬಾರದು ಎನ್ನುವ ತೀರ್ಮಾನಕ್ಕೆ ಬಂದಿದೆ. ಕಾಟೇರ ಬಿಡುಗಡೆಯಾಗಿ ಒಂದು ವಾರಕ್ಕೆ ನೂರು ಕೋಟಿ ಕ್ಲಬ್ ಸೇರಲಿದೆ ಎನ್ನುವ ಮಾಹಿತಿ ಹೊರಬೀಳ್ತಾ ಇದೆ. ಮೊದಲನೇ ದಿನದಿಂದ ಭರ್ಜರಿ ಕಲೆಕ್ಷನ್ ಮಾಡಿಕೊಂಡು ಬರ್ತಾ ಇರುವ ಕಾಟೇರ ಚಿತ್ರದ ಗಳಿಕೆಯ ಬಗ್ಗೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಆಗಲಿ ಚಿತ್ರತಂಡವಾಗಲಿ ಅಧಿಕೃತವಾದ ಮಾಹಿತಿಯನ್ನ ನೀಡಿಲ್ಲವಾದರೂ ಕಾಟೇರ ಇಂಡಸ್ಟ್ರಿ ಹಿಟ್ ಎನಿಸಿಕೊಳ್ಳದಂತೂ ಕನ್ಫರ್ಮ್ ಆಗಿದೆ. ಇದುವರೆಗೂ ಕಾಟೇರ ಎಷ್ಟು ಗಳಿಸಿದೆ ಅನ್ನೋದು ಬಹಿರಂಗವಾಗದೆ ಹೋದ್ರೂ ಕೂಡ ಬ್ಲಾಕ್ ಬಸ್ಟರ್ ಸಿನಿಮಾ ಆಗೋದಂತೂ ಫಿಕ್ಸ್ ಎನ್ನಲಾಗಿದೆ. ಕಳೆದ ವರ್ಷ ಶಿವರಾಜ್ ಕುಮಾರ್ ಅಭಿನಯದ ಗೋಸ್ಟ್ ಚಿತ್ರವನ್ನ ಹೊರತುಪಡಿಸಿದ್ರೆ ಯಾವ ಚಿತ್ರವೂ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರಲಿಲ್ಲ. ಆದರೆ ವರ್ಷಾಂತ್ಯದಲ್ಲಿ ಬಂದಿದ್ದ ಕಾಟೇರ Kannada ಚಿತ್ರರಂಗಕ್ಕೆ ಹೊಸ ಹುರುಪು ನೀಡಿತು. ಸಲಾರ್ ಮತ್ತು ಡಂಕಿಯಂತಹ ಸಿನಿಮಾಗಳನ್ನ ಎದುರಿಸಿ ಸಕ್ಸಸ್ ಕಾಣ್ತಾ ಇದೆ. ಬಿಡುಗಡೆಯಾಗಿ ಒಂದು ವಾರವಾದರೂ ಕೂಡ ಇದರ ಕ್ರೇಜ್ ಕಡಿಮೆಯಾಗಿಲ್ಲ. ಇವತ್ತಿಗೂ ಕೂಡ ಜನ ಬ್ಲಾಕ್ನಲ್ಲಿ ನಿಂತು ಟಿಕೆಟ್ ಪಡೆಯುವಂತಹ ಪರಿಸ್ಥಿತಿ ಇದೆ. ಮೊದಲನೇ ದಿನ ಮೊದಲನೇ ದಿನ ಹೇಗಿತ್ತೋ ಅದೇ ಕ್ರೇಜ್ ಮುಂದುವರೆದಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.